ನಮಸ್ತೆ, ಬನ್ನಿ. ಡಿವೈನ್ ಏಂಜಲ್ಸ್ ಏನು ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ. ಸೊ ಯಾರೋ ನಿಮ್ಮ ವಿರುದ್ಧ ಷಡ್ಯಂತ್ರಗಳನ್ನ ಮಾಡ್ತಿದ್ದಾರೆ, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಡಯಟಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಲೈಫ್ ಒಂದು ಪ್ಲ್ಯಾನ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀರಾ, ಆ ಪ್ಲ್ಯಾನನ್ನು ಬೇರೆ ರೀತಿಲಿ ಚೇಂಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಮ ವಿರುದ್ಧ ಒಂದಷ್ಟು ಷಡ್ಯಂತ್ರನ ಮಾಡಿದ್ದಾರೆ, ನೆಗೆಟಿವಿಟಿನ, ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡಿದ್ದಾರೆ. ಸೊ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾರಾದರೂ ಪ್ರೊಫೆಷ್ನಲ್ ರೀತಿಲಿ ಯಾರಾದರೂ ಅದನ್ನು ಸರಿಯಾದ ರೀತಿಲಿ ರಿಮೂವ್ ಮಾಡ್ತಾರಲ್ಲ, ಅವರನ್ನು ಕನ್ಸಲ್ಟ್ ಮಾಡಿ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ, ಸೋಲ್ಮೇಟ್ ಕನೆಕ್ಷನ್ ಇದೆ, ಇದು ಇದು ಯಾವ ಥರ ಸಂಬಂಧ ನಂದು ಅವ್ರದ್ದು ಅಂತ ಕೇಳ್ತಾ ಇದ್ರೆ ಯಾರಿಗಾದರೂ, ಅಥವಾ ಯಾರಾದರೂ ನಿಮ್ಮ ನಿಮ್ಮ ಪಾರ್ಟ್ನರ್ ಬಗ್ಗೆ ಸಂಬಂಧದ ಬಗ್ಗೆ ನಿಮಗೊಂದು ಕ್ಲಾರಿಟಿ ಇಲ್ಲ ಅಂದರೆ ಅದೊಂದು ಸೋಲ್ಮೇಟ್ ಎನರ್ಜಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಲವ್ ಲೈಫ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲೋ ಡೇಟಿಂಗ್ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಏನೋ ಒಂದಷ್ಟು ಗಿಫ್ಟ್ ಮತ್ತು ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ನಿಮಗೆ ಅನ್ನುವಂಥದ್ದು ಇದೆ. ಯಾರೋ ನಿಮಗೆ ಗಿಫ್ಟ್ ಕೊಡುವಂಥ ಸಾಧ್ಯತೆ ಇದೆ. ಪಾಸ್ಟ್ ಪರ್ಸನ್ ಕೂಡ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಇದೊಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇರುವಂಥ ಸಂಬಂಧ ಅಂತ ಹೇಳ್ತಾ ಇದೆ. ಸೊ ಸದ್ಯಕ್ಕೆ ನೀವು ದುಡ್ಡನ್ನು ಸರಿಯಾದ ರೀತಿಲಿ ಇನ್ವೆಸ್ಟ್ ಮಾಡಿ, ದುಡ್ಡನ್ನು ಸೇವ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವ್ರ ಜೊತೆ ನಿಮಗೆ ಕಾರ್ಮಿಕ್ ಕನೆಕ್ಷನ್ ಇದೆ. ಇಲ್ಲಿ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, ಸೋಲ್ಮೇಟ್ ಕನೆಕ್ಷನ್ ಇದೆ, ಮತ್ತು ಕಾರ್ಮಿಕ್ ಕನೆಕ್ಷನ್ನು ಇದೆ. ಸೊ ಮೂರು ಜನರು ಸೇರಿ ನಿಮ್ಮ ಜೀವನನ ಮೂರ್ನಾಲ್ಕು ವಿಧಗಳಲ್ಲಿ ನಿಮಗೆ ಸಮಸ್ಯೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನೀವು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀರಾ, ರೈಟ್ ಪಾತಲ್ಲಿ ಇದ್ದೀರಾ, ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಅದು. ಸೊ ದೇವರು ನಿಮ್ಮ ಶ್ರಮನ ನೋಡಿದ್ದಾರೆ, ನಿಮ್ಮ ಸಮಸ್ಯೆಗಳನ್ನ ಅಂತ್ಯ ಮಾಡಬೇಕು ಅಂದ್ಕೊಂಡಿದ್ದಾರೆ. ಜೊತೆಗೆ ದೇವರು ನಿಮ್ಮ ಜೊತೆ ಇದ್ದಾರೆ ಅನ್ನುವಂಥದ್ದು. ಸೊ ಹೊಸದಾಗಿ ಮನೆ ಪರ್ಚೇಸ್ ಮಾಡ್ತೀರಾ, ಸ್ವಂತ ಮನೆ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ವಂತ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ.
ಸೊ ನೀವು ಯಾರ ಹತ್ರನೋ ಸಾರಿ ಕೇಳಬೇಕು ಅಂತ ಇದೆ. ಸೊ ಸಾರಿನ ಕೇಳಿ ಯಾರ್ದಾದ್ರೂ ಮನಸ್ಸಿಗೆ ನೋವು ಮಾಡಿದರೆ ಅನ್ನುವಂಥದ್ದು. ನಿಮ್ಮ ಲೈಫ್ ಇಂಪ್ರೂವ್ ಆಗೋದ್ರ ಕಡೆ ಇದೆ, ನಿಮ್ಮ ಲೈಫ್ ಇಂಪ್ರೂವ್ ಇಂಪ್ರೂವ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಆದಷ್ಟು ಬೇಗ ಮದುವೆ ಸುದ್ದಿ ಬರುತ್ತೆ ನಿಮಗೆ ಅನ್ನುವಂಥದ್ದು ಇದೆ. ಸೊ ಮದುವೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದೇವರನ್ನ ನಂಬಿ ಅನ್ನುವಂಥದ್ದು ಇದೆ. ಮನುಷ್ಯರನ್ನೆಲ್ಲ ನಂಬಿ ಮೋಸ ಹೋಗಿದ್ದೀರಾ, ಆದರೆ ದೇವ್ರನ್ನ ನಂಬಿ ನೀವು ಮೋಸ ಹೋಗಿಲ್ಲ, ದೇವರನ್ನ ನಂಬಿ ನಾನು ಅನ್ನುವಂಥದ್ದು ಇದೆ. ಸೊ ಹೊಸ ಕೆಲಸ ಬರುವಂಥ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೊಸ ಜಾಬು ಮತ್ತು ಹೊಸ ಪ್ರೆಗ್ನೆನ್ಸಿ ಕೂಡ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಗೆ ಏನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಬಟ್ ಅದು ನಿಮ್ಮ ಇಂಪ್ರೂವ್ಮೆಂಟಿಗೆ ಇರಬೇಕು, ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕೆಲಸ ಬರುತ್ತೆ ಅನ್ನುವಂಥದ್ದು ಇದೆ. ನೀವು ಒಳ್ಳೆ ಎಂಪ್ಲಾಯಿ ಅಂತ ನಿಮಗೆ ಪ್ರಮೋಷನ್ ಕೂಡ ಬರುವಂಥ ಸಾಧ್ಯತೆ ಇದೆ. ಆದರೆ ಅದು ಬಂದ ಮೇಲೆ ಒಂದಷ್ಟು ಜನ ನಿಮಗೆ ಸಮಸ್ಯೆ ಮಾಡುವಂಥದ್ದು ಕೂಡ ಇದೆ ಅಸೂಯೆಯಿಂದ. ಒಂದು ಸ್ವಲ್ಪ ವಾರ್ನಿಂಗ್ ಇದೆ ಇಲ್ಲಿ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಬರುವಂಥ ಮೆಸೇಜ್ ಯಾರೋ ನಿಮ್ಮವರೆಗೂ ತಲುಪಿಸಿಲ್ಲ ಅಂತ ನಿಮಗೆ ಗೊತ್ತಿದೆ. ಸೊ ಆದರೂ ಕೂಡ ಅದರಿಂದ ನಿಮ್ಗೇನು ಗೊತ್ತಾಗಿಲ್ವೋ ಅದೆಲ್ಲವೂ ಕೂಡ ನಿಮಗೆ ತಿಳಿಸುವಂಥ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಇರುತ್ತೆ. ಅದು ನಿಮಗೆ ಸ್ವಪ್ನದಲ್ಲಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಅಥವಾ ನಿಮ್ಮ ಸುಪ್ತ ಸುಪ್ತಾವಸ್ಥೆಯಲ್ಲಿ ಅಥವಾ ಸಬ್ ಸಬ್ಕಾನ್ಷಿಯಸ್ ಮೈಂಡಿನ ಎನರ್ಜಿಲಿ ನಿಮಗೆ ಅಥವಾ ನಿಮ್ಮ ಇಂಟ್ಯೂಷನ್ ಮುಖಾಂತರ ನಿಮ್ಮನ್ನು ತಲುಪುತ್ತೆ. What ever reason, ಅವರೆಷ್ಟೇ ಬಂಧ ಮಾಡಲಿ, ಅವರೆಷ್ಟೇ ಅಡ್ಡಿ ಮಾಡಲಿ, ನಿಮ್ಗೊಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮೆಸೇಜ್ ತಲುಪೇ ತಲುಪುತ್ತೆ. ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಮಕ್ಕಳನ್ನ ದತ್ತು ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ಪ್ರಮೋಷನ್ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಬಗ್ಗೆ ಇರುವಂಥ ಒಂದಷ್ಟು ಆಶೀರ್ವಾದಗಳು ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾತುಕತೆಯಲ್ಲಿ ನಿಂತಿವೆ, ನಿಮಗೆ ಆಶೀರ್ವಾದ ಸಿಗತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಜವಾಗ್ಲೂ ನಿಮ್ಮ ಮೇಲೆ ಪ್ರೀತಿಯಿಂದ ಇದ್ದಾರೆ ಅನ್ನುವಂಥದ್ದು ಇದೆ. ಅದು ಯಾರು ಅಂತ ನಿಮಗೆ ಗೊತ್ತಿಲ್ದಿರ ಇರ್ಬೋದು, ಬಟ್ ನಿಮ್ಮನ್ನು ಪ್ರೀತಿ ಮಾಡೋರು ಇದ್ದಾರೆ ಅಂತ ನಿಮಗೆ ಗೊತ್ತಿದೆ. ಸೊ ಫ್ಯೂಚರ್ ಸ್ಪೌಸನ್ನ ಆದಷ್ಟು ಬೇಗ ನೀವು ಮೀಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ನಿಮ್ಮ ಬಗ್ಗೆ ಕೇರ್ ತಗೊಳ್ಬೇಕು, ಸೆಲ್ಫ್ ಕೇರ್ ಮಾಡುವಂಥ ಸಮಯ, ಸೆಲ್ಫ್ ಕೇರ್ನ ಮಾಡಿ ನಿಮ್ಮನ್ನು ನೀವು ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ಮೇಲೆ ಇವಿಲೈ ಮಾಡಿದ್ದಾರೆ, ದೃಷ್ಟಿದೋಷ ಮಾಡಿದ್ದಾರೆ, ಮತ್ತು ಕೆಟ್ಟ ಕಣ್ಣನ್ನು ಮಾಡಿದ್ದಾರೆ, ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಸೊ ಇನ್ನೊಂದಷ್ಟು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವದಿಂದ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮೊಬ್ಬರೇ ನಿಮ್ಮ ಜೊತೆ ಇರೋದು. ಸೊ ಹಾಗಾಗಿ ನೀವು ಮಾತ್ರ ನಿಮ್ಮ ಜೊತೆ ಇರೋ ಹಾಗೆ, ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫ್ರೆಶ್ ಐಡಿಯಾಯಿಂದ ನಿಮ್ಮ ಜೀವನನ ಶುರು ಮಾಡ್ಕೊಳ್ಳಿ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ. ನಿಮಗೆ ಬರ್ತಿರುವಂಥ ಗೈಡೆನ್ಸನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಫ್ಯಾಮಿಲಿಗೆ ನ್ಯೂ ಪರ್ಸನ್ ಬರುವಂಥ ಸಾಧ್ಯತೆ ಇದೆ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶಾಪಿಂಗ್ ಕೂಡ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ತೂಕನ ಚೆಕ್ ಮಾಡ್ಕೊಳ್ಳಿ, ತೂಕನ ಇಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. You will get rich and famous ಅಂತ ಇದೆ. ಆದಷ್ಟು ಬೇಗ ನೀವು ಶ್ರೀಮಂತರಾಗ್ತೀರಾ, ಫೇಮಸ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮಗೆ ಒಂಚೂರು ಜನಗಳ ಮಾತನ್ನು ಕೇಳೋದು ಇಷ್ಟ ಇಲ್ಲ ಅನಿಸುತ್ತೆ. ಸೊ ಒಂದು ಸ್ವಲ್ಪ ಜನಗಳ ಮಾತನ್ನು ಕೇಳಿ ಅನ್ನುವಂಥದ್ದು ಇದೆ. ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.